ಒಂದು ಇದರಲ್ಲಿ ಡಾಕ್ಯುಮೆಂಟ್ ಅಲ್ಲೆಲ್ಲ ಟೂ ಇದೆ ಡೇಟ್ ಆಫ್ ಬರ್ತ್ ಬಟ್ ಇದರಲ್ಲಿ ಜಾತ್ರದಲ್ಲಿ ತ್ರೀ ಇದೆ ಇದರಿಂದ ಏನಾದ್ರು ಈಗ ನಂಬರ್ ಟೂ ಮತ್ತೆ ನಂಬರ್ ತ್ರೀ ಇರುತ್ತೆ ನೋಡಿ ಇದು ಏನಾಗಿರುತ್ತೆ ನಾನು ಅವಾಗಲೇ ಹೇಳ್ದಂಗೆನೆ ಇದು ಹನ್ನೆರಡು ಗಂಟೆ ರಾತ್ರಿ ಲೆಕ್ಕ ತಗೊಂಡು ಕೆಲವರು ತ್ರೀ ಅಂತ ಮಾಡಿರ್ತಾರೆ ಜಾತ್ರೆದಲ್ಲಿ ಮೂರ್ ಅಂತ ಮಾಡಿರ್ತಾರೆ ಡಾಕ್ಯುಮೆಂಟಲ್ ಅಲ್ಲಿ ಇದೆ ಹಾ ಡಾಕ್ಯುಮೆಂಟಲ್ಲಿ ಅಂದ್ರೆ ನಮ್ ಇದಾಗಿ ಈ ಮಿಸ್ ಆಗಿ ಅದ್ ಟು ಮಾಡಿದೆ ಫಸ್ಟ್ ಗೊತ್ತಿರದೆ ಜಾತಕದಲ್ಲಿ ಫ್ರೀ ನೇ ಇದೆ ಜಾತಕದಲ್ಲಿ ಮೂರ ಅಂತ ಇದೆ ಹೌದೌದು ಜಾತಕದಲ್ಲಿ ಮೂರ ಅಂತ ಇದೆ ನಿಮ್ಗ್ ಇದ್ರಲ್ಲಿ ಎರಡ್ ಅಂತ ಇದೆ ನೋಡಿ ನಾವು ಈವಾಗ ಎರಡು ಮತ್ತೆ ಮೂರು ಎರಡನ್ನೂ ಹೇಳಿದೀವಿ ನಿಮಗೆ ಯಾವ್ದು ಜಾಸ್ತಿ ಮ್ಯಾಚ್ ಆಗುತ್ತೆ ತ್ರೀ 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 ಮ್ಯಾಚ್ ಆಗತ್ತೆ ಅಂದ್ರೆ ತ್ರೀ ಕರೆಕ್ಟ್ ಆಗಿರುತ್ತೆ ಈಗ ಟೂ ಜಾಸ್ತಿ ಮ್ಯಾಚ್ ಆಗಿದ್ರೆ ಅದು ಟೂ ಆಗಿರ್ತಿತ್ತು ವೆರಿ ಸಿಂಪಲ್ ನಿಮ್ಗೆ ಯಾರಿದ್ದು ಅಷ್ಟೇನೆ ನಿಮ್ಗೆ ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ ಅಂದ್ರೂ ಕೂಡ ನೀವು ಒಂದು ಅಪ್ರಾಕ್ಸಿಮೇಟ್ಲಿ ಅಂದಾಜ್ ಮಾಡ್ಬೋದು ಇವರು ಈ ತಾರೀಖ್ ಮೇಲೆ ಹುಟ್ಟಿರ್ಬಹುದು ಅಂತ ಹ್ಮ್ ವೆರಿ ಗುಡ್ ಥ್ಯಾಂಕ್ ಯು